Start.
Hello, good morning. ನಾನು VP Hegde ಅಂತ ಹೇಳಿಬಿಟ್ಟು.
ಹೀಗೆ ನಮ್ಮ ಮತ್ತು ಅವರ ಮಧ್ಯ ಒಂದು ವ್ಯಾವಹಾರಿಕ ಒಂದು ಸಂಬಂಧ, ಅಂದರೆ ವೈಟಲ್ ಪ್ಲಾಂಟ್ ಮತ್ತು Vivara ಆರ್ಗ್ಯಾನಿಕ್ಸ್ ನಡುವೆ ಒಂದು ವ್ಯಾವಹಾರಿಕ ಸಂಬಂಧ ಏರ್ಪಡುತ್ತೆ. ಸೊ ಅಲ್ಲಿ ಈಗ ಮತ್ತೊಂದು ವಿಡಿಯೋ ಕ್ಲಿಕ್ ಮಾಡ್ತಾ ಇದ್ದೀನಿ, ಗಮನವಿಟ್ಟು ಕೇಳಿ.
ಮಾರ್ಕೆಟಿಂಗ್ ಮಾಡಿದೆ, ಮೊದಲು ಮಾಡುವಾಗ ಮಾಡ್ಕೊಂಡೆ. 15 ಜನ ಮಾರ್ಕೆಟಿಂಗ್ ಆಫೀಸರ್ಸ್ ಇದ್ದರು, ಅದು 10-12 ಜನ ಡೀಲರ್ಸ್ ಇದ್ದರು ಬೇರೆ ಬೇರೆ ಕಡೆಗಳಲ್ಲಿ. ಆದರೆ ಏನಾಯಿತು ಅಂತೇಳಿದರೆ, ಈ ಮಾರ್ಕೆಟಿಂಗ್ ಆಫೀಸರ್ಸು ಮತ್ತು ಡೀಲರ್ಸು ರೈತರು ಮೋಸ ಮಾಡಲ್ಲ, ಅವ್ರಿಗೆ ಒಳ್ಳೆ ರಿಸಲ್ಟ್ ಉಂಟು, ಅವ್ರಿಗೆ ಬೇಕು. ಆದರೆ ಈ ಡೀಲರ್ಸು ಮಿಡ್ಲ್ ಮೆನ್ ಉಂಟಲ್ಲ, ಇವ್ರದ್ದು ನಮ್ಗೆ ದುಡ್ಡು ಕೊಡೋಲ್ಲ, ಸಿಕ್ಕಿದ್ರೂ ದುಡ್ಡು ಕೊಡೋದಿಲ್ಲ. ಸೊ ಎಲ್ಲ ಸ್ಲೋಲಿ ಗೊತ್ತಾಗುತ್ತೆ ಅದಾಯಿತು. ಎಲ್ಲಿವರೆಗೆ ಅಂದರೆ ನನ್ನ ಕೈ ಎಲ್ಲಿವರೆಗೆ ಸುಡ್ತು ಅಂದರೆ 60 ಲಕ್ಷ ಸಾಲ ಆಗ್ಬಿಡ್ತು. ಮಾಡ್ತಾ ಮಾಡ್ತಾ ಇದನ್ನು ಪ್ರಚಾರ ಮಾಡ್ತಾ ಇರುವಾಗ 60 ಲಕ್ಷ ಸಾಲ ಆಗ್ಬಿಡ್ತು. ಇನ್ನೂ ಇದು ಬೇಡ ಅಂತೇಳಿ ಡೀಲರ್ಸು ಸ್ಟಾಪ್ ಮಾಡಿದ್ದೆ, ಮಾರ್ಕೆಟಿಂಗ್ ಆಫೀಸರ್ಸು ಸ್ಟಾಪ್ ಮಾಡಿದೆ ಎಲ್ಲ. ಅಷ್ಟೊತ್ತಿಗೆ ಈ ಆನ್ಲೈನ್ ಸ್ವಲ್ಪ ಪಿಕಪ್ ಆಗಿತ್ತು. ಸ್ವಲ್ಪ ಅದ್ರ ಮುಖಾಂತರ ಫೋನ್ ಮುಖಾಂತರ ಎಲ್ಲ ನಂಬರ್ ಕೊಟ್ಟುಬಿಟ್ಟು ಅದರಿಂದ ಇದು ಮಾಡಿಕೊಟ್ಟೆ.
ಈ ವಿಡಿಯೋದಲ್ಲಿ ಅವರು ಹೇಳಿದ್ದಾರೆ ಏನು ಅಂತ ಹೇಳಿದ್ರೆ, ನಾನು 93, 92ರಿಂದ ಇದು ಮಾಡ್ಕೊಂಡು ಬಂದಿದ್ದೀನಿ, ಅದು ಗೊಬ್ಬರ ತಯಾರಿಕೆಯಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಆದರೆ ಹಿಂದೆಲ್ಲ 15, 20 ಜನನ ಇಟ್ಕೊಂಡು ನನ್ನ ಡೀಲರ್ಶಿಪ್ಪು ಅದನ್ನೆಲ್ಲ ಮಾಡಿದ್ದು ಹೌದು. ತೀರಾ ಇತ್ತೀಚಿನ ದಿನಗಳಲ್ಲಿ ಅದನ್ನು ಮಾಡಲಿಲ್ಲ. ಡೀಲರ್ಶಿಪ್ ಕೊಟ್ಟಿದ್ದರಿಂದ ಡೀಲರ್ಗಳಿಂದ ಗೊಬ್ಬರ ರೈತರಿಗೆ ತಲುಪಿದೆ. ಆದರೆ ರೈತರಿಂದ ಬಂದಂತಹ ಹಣವನ್ನು ಡೀಲರ್ಗಳು ನನಗೆ ಕೊಡಲಿಲ್ಲ. ಸುಮಾರು ಒಂದು 69 ಲಕ್ಷ ನನಗೆ ಲಾಸ್ ಆಯಿತು. ಹಾಗಾಗಿ 98, 97 ಈ ಅವಧಿಯಲ್ಲಿ ನಾನು ನನ್ನ ಒಂದು 60, 70 ಎಕರೆನ ನಾನು ಮಾರಿದೆ ಅಂತ ಹೇಳಿದ್ದಾರೆ. ಸೊ ಆ ಒಂದು ಸ್ಟೇಟ್ಮೆಂಟ್ ಇದ್ದಿದ್ದರಿಂದ, ಜೊತೆಗೆ ಅವರ ಮೇಲ್ಗಡೆ ನಮಗೊಂದು ಉತ್ಕೃಷ್ಟವಾದಂತಹ ಒಂದು ಗೌರವ ಇದ್ದಿದ್ದರಿಂದ, Vivara ಆರ್ಗ್ಯಾನಿಕ್ಸ್ನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಾನು ಖುದ್ದಾಗಿ ನಾಳೆ ದಿನ ಈ ಒಂದು ಆಪಾದನೆ ನಮ್ಮ ಮೇಲೂ ಬರಬಹುದು, ಈಗ ಅನ್ಫಾರ್ಚುನೇಟ್ಲಿ ಬಂದಿದೆ, ಯಾಕೆ ಬಂದಿದೆ ಅನ್ನೋದನ್ನು ನಾನು ಹೇಳ್ತೀನಿ, ಬರಬಹುದು ಅಂತ ಹೇಳಿ ನಾನೇನು ಮಾಡಿದೆ ಅಂದರೆ, ಯಾವುದೇ ಕಾರಣಕ್ಕೂ ರೈತರಿಂದ ನಾನು ಹಣವನ್ನು ನನ್ನ ಖಾತೆಗೆ ಹಾಕ್ಕೊಳ್ಳೋದಿಲ್ಲ, ಡೈರೆಕ್ಟಾಗಿ ವೈಟಲ್ ಪ್ಲ್ಯಾಂಟ್ ಪ್ರಾಡಕ್ಟ್ನ ಖಾತೆ ಏನಿದೆ ಆ ಖಾತೆಗೆ ಹಾಕ್ತೀನಿ ಅಂತ ಒಂದು ಮಾತು ಕೊಟ್ಟೆ. ಆ ಒಂದು ಮಾತಿನ ಮೇಲೆ ನಾವು ನಮ್ಮ ಗೊಬ್ಬರದ ವ್ಯಾಪಾರ ಇವರೇನು ನಡೆಸ್ತಾ ಇದ್ರು ಅದು ನಮ್ಮ ಥ್ರೂ ಚಾನಲಲ್ಲಿ ನಡೀಲಿಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿ ಇನ್ನೊಂದು ವಿಚಾರ ಬಂದದ್ದೇನು ಅಂತ ಹೇಳಿದ್ರೆ, ಈಗ Vivara ಆರ್ಗ್ಯಾನಿಕ್ಸ್ ಆಗಿರ್ಬೋದು ಅಥವಾ Vivara ಯೂಟ್ಯೂಬ್ ಆಗಿರಬಹುದು, ಅವರಿಗೆ ನೀವು ಕಮಿಷನ್ನು ಅಥವಾ ನೀವೇನೋ ಹೇಳಿದ್ರಿ, ಬಾಲಲ್ಲಿ 5 ರೂಪಾಯಿ ಕೊಡ್ತೀನಿ, 10 ರೂಪಾಯಿ ಕೊಡ್ತೀನಿ, ಹೀಗೆಲ್ಲ. ಸೊ ಅದರ ಮೇಲೆ ಅದರ ಆಧಾರವನ್ನು ಹೇಗೆ ನೀವು ಕಂಡುಕೊಳ್ತೀರಾ ಅನ್ನೋದಾಗಿತ್ತು. ಯಾಕಂದರೆ ನಾವಿರುವಂಥದ್ದು Vivara Organics ಇರುವಂಥದ್ದು ಬೆಂಗಳೂರು ಪೀಣ್ಯ ಸೆಕೆಂಡ್ ಸ್ಟೇಜ್, ಇವರಿರುವಂಥದ್ದು ಹಾಸನದಲ್ಲಿ. ನನಗೇನು ಗೊತ್ತಾಗುತ್ತೆ ಯಾರು ನನ್ನ ವೀಡಿಯೋ ನೋಡಿದ್ರು, ಯಾರು ನನ್ನ ಕಸ್ಟಮರು, ಯಾರು ಅಲ್ಲಿ ಹೋದರು, ನನಗೆ ಗೊತ್ತಾಗುತ್ತೆ ಅಂತ ಕೇಳಿದಂಥ ಒಂದು ಇದರಲ್ಲಿ ಅವ್ರು ಹೇಳಿದ್ರು ನನಗೆ, ನನ್ನ ವ್ಯಾಪಾರ ಇರುವಂಥದ್ದು ತುಂಬ ಸಣ್ಣದು ಮೊದಲಿಂದ, ನನಗೆ ನನ್ನ ಕಸ್ಟಮರ್ನ ಪರಿಚಯ ಇದೆ, ಯಾರೆಲ್ಲ ಬಂದರೂ ಅವರು ಇಲ್ಲೆಲ್ಲ ಖುದ್ದಾಗಿ ಬಂದು ತಗೊಂಡೋಗಿದ್ದಾರೆ, ಯಾರೆಲ್ಲ ಹೊಸಬ್ರು ಬರ್ತಾರೆ ಅದನ್ನೆಲ್ಲ ನಾನು Vivara ಯೂಟ್ಯೂಬ್ ಲೀಡ್ ಅಂದರೆ ನನ್ನಿಂದ ಒಂದು ರೆಫರೆನ್ಸಿಂದ ಬಂದಿರೋದು ಅಂತ ಹಾಕ್ತೇನೆ. ಅವರು ಏನು ತಗೊಳ್ತಾರೆ ಅದಕ್ಕೆ ನಾನು ಕೊಟ್ಟ ಮಾತಂತೆ ಅದರ ಇದನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿ ಇಬ್ಬರಿಗೂ ಒಪ್ಪಿಗೆ ಆಯಿತು. ನಾವೇನು ಅದ್ರ ಬಗ್ಗೆ ಮಾತಾಡೋಕೆ ಹೋಗಲಿಲ್ಲ. ಆ ನಂತರ ಈ ಒಂದು ವ್ಯವಸ್ಥೆಗೆ ನಾನೇನು ಹೇಳಿದೆ ಅಂದರೆ, ನಿಮ್ಮ ಒಂದು ಬಿಲ್ಲಿಂಗ್ ಸೆಕ್ಷನ್ ಆಗಿರ್ಬೋದು ಅಥವಾ ಬೇರೆ ಏನೇನು ಸೆಕ್ಷನ್ಸ್ ಇದೆ ಅದೆಲ್ಲದೂ ನಿಮಗೆ ಅಪ್ಗ್ರೇಡ್ ಆಗಬೇಕು. ಸೊ ನಿಮ್ಮ ಮಕ್ಕಳಿಗೆ ಸ್ವಲ್ಪ ಟ್ರೈನಿಂಗ್ ಕೊಡ್ತೇನೆ, ಹೇಗೆ ಹೇಗೆ ಮಾಡೋದು ಏನು ಎತ್ತ ಅಂತ ಹೇಳ್ಬಿಟ್ಟು, ಯಾವುದ್ಯಾವ್ದು ಬುಕ್ ಮಾಡ್ಬೋದು ನಿಮ್ಮ ಮಕ್ಕಳು ಅಂತ ಹೇಳಿದ್ರೆ ನಿಮ್ಮ ಕಾರ್ಮಿಕರಿಗೆ, ಆಫೀಸವರಿಗೆ ಅಂತ ಹೇಳ್ಬಿಟ್ಟು. ಸೊ ನಾವೊಂದು ಬಿಲ್ಲಿಂಗ್ ಸಾಫ್ಟ್ವೇರ್ ರೆಡಿ, ಬಿಲ್ಲಿಂಗ್ ಸಾಫ್ಟ್ವೇರ್ ಅಂತಲ್ಲ, ಬಿಲ್ಲಿಂಗ್ ಎಕ್ಸೆಲ್ ಶೀಟ್ಸ್ ಅಂತ ಕರಿಬೋದು ಅಷ್ಟೇ. ಅದರಲ್ಲೊಂದು ರೆಡಿ ಮಾಡಿದ್ವಿ. ಅದರಲ್ಲಿ ಎಲ್ಲ ಒಂದು ಇವರ ಏನೇನು ಕ್ರೆಡೆನ್ಷಿಯಲ್ಸ್ ಇತ್ತು ಅದನ್ನೆಲ್ಲದನ್ನು ಹಾಕಿದ್ವಿ. ಇನ್ನು ನೆಕ್ಸ್ಟು ಇದ್ರ ಮುಖಾಂತರ ನೀವು ಸ್ಟಾರ್ಟ್ ಮಾಡಿ. ಈಗ ನಿಮಗೆ ಪ್ರತಿ ತಿಂಗಳಲ್ಲೂ ಎಲ್ಲೆಲ್ಲಿ ಎಷ್ಟೆಷ್ಟು ನಿಮ್ಮದು ಸೇಲ್ ಆಯಿತು, ಯಾವ್ದು ಯಾವುದು ಸೇಲ್ ಆಯಿತು ಎಲ್ಲದೂ ನಿಮಗೆ ಬರುತ್ತೆ, ಐಡಿಯಾ ಬರುತ್ತೆ. ಎಲ್ಲದೂ ನಿಮಗೆ ಒಂದೇ ಒಂದು ಕ್ಲಿಕ್ಕಲ್ಲಿ ನಿಮ್ಮ ಮುಂದೆ ಸಿಗುತ್ತೆ. ಜೊತೆಗೆ ಯಾವ ರೆಫರೆನ್ಸಿಂದ ಬಂತು ಅನ್ನೋದು ನಿಮಗೆ ಸಿಗುತ್ತೆ. ನಮ್ಮ ಒಂದು ಮಾತುಕತೆ ಏನಾಗಿತ್ತು, ಕ್ಯಾಲ್ಕುಲೇಷನ್ಸ್ ಏನಾಗಿತ್ತು, ಅದನ್ನು ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತೆಲ್ಲ ಮಾಡಿಬಿಟ್ಟು ಒಂದು ಬಿಲ್ಲಿಂಗ್ ಸೆಟಪ್ಪನ್ನೇ ನಾವು ಅವರಿಗೆ ಮಾಡಿಕೊಟ್ವಿ. ಈ ಹಂತದಲ್ಲಿ ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ಎಷ್ಟೋ ಜನ ರೈತರು ನನಗೆ ಗೊಬ್ಬರ ಬೇಕು ಅಂತ ಕಾಲ್ ಮಾಡಿದಾಗ, ನೀವು ಅವ್ರಿಗೆ ಏನಾಗಬೇಕು, ನೀವು ಯಾರು, ನೀವು ಅವ್ರ ಮಗನ ಮೊಮ್ಮಗನ, ಈ ರೀತಿ ಕೇಳಿದ್ದೆಲ್ಲ ಉಂಟು. ಎಷ್ಟೋ ಜನರಿಗೆ ನಾವು ನಮ್ಮ ಐಡೆಂಟಿಟಿ ಅಂದರೆ Vivara Organics ಅಂತ ಹೇಳುವ ಬದಲು ನಾವು VP ಹೆಗಡೆಯವರ ಆಫೀಸ್ನಲ್ಲೇ ಕೆಲಸ ಮಾಡ್ತಿರುವಂಥದ್ದು. ಯಾಕಂತೇಳಿದ್ರೆ ಒಂದು ಸಂಸ್ಥೆ ಅಂತ ನಡೆದಾಗ ಆ ಸಂಸ್ಥೆಯಲ್ಲಿ ನಾವೊಬ್ಬರು ಬೇರೆ ಅಂತ ತೋರಿಸ್ಕೊಳ್ಳುವಂಥ ಉದ್ದೇಶ ನನಗಿರಲಿಲ್ಲ. ಜೊತೆಗೆ ಇನ್ನೂ ಎಷ್ಟೋ ಜನ ನನ್ನನ್ನು ಅಲ್ಲಿ ಮ್ಯಾನೇಜರ್ ಅಂತನೋ ಅಥವಾ ನೆಕ್ಸ್ಟು ಸಕ್ಸೆಸರ್ ಅಂತನೋ ಈ ರೀತಿಯೆಲ್ಲ ಕಂಡಿದ್ದು ಇದೆ, ಅವ್ರು ಕೇಳಿದ್ದೂ ಇದೆ.
ನಮ್ಮ ಆ ಟೈಮ್ನಲ್ಲಿ ನಮ್ಮ ತಲೆಯಲ್ಲಿದ್ದದ್ದು ಒಂದೇ, ಏನು ಅಂತ ಹೇಳಿದ್ರೆ ಗೊಬ್ಬರ ಮಾರಾಟ, ಅತಿ ಹೆಚ್ಚು ರೈತರಿಗೆ ಅದು ಸಿಗಬೇಕು ಅನ್ನೋದಾಗಿತ್ತಷ್ಟೆ. ಸೊ ಆ ವಿಚಾರದಲ್ಲಿ ನಾವು ಕೆಲಸ ಮಾಡ್ತಾ ಹೋದ್ವಿ. ಹಾಗಾಗಿ ಅವರ ಒಂದು ತಂಡದಲ್ಲಿ ನಾನಿದ್ದೆ. ಒಬ್ಬ ನಮ್ಮನ್ನು ಹೇಗೆ ಬೇಕಾದ್ರೂ ಅವರು ನೀವು ಅರ್ಥೈಸಬಹುದು, ಆ ರೀತಿ ಅವರ ತಂಡದಲ್ಲಿ ನಾನಿದ್ದೆ. ಎಲ್ಲ ಮುಖ್ಯ ಡಿಸಿಷನ್ಗಳನ್ನು ಗೊಬ್ಬರ ತಯಾರಿಕೆಯಿಂದ ಹಿಡಿದು, ಗೊಬ್ಬರ ತಯಾರಿಕೆ ಅವರು ತಗೊಳ್ತಾಯಿದ್ರು, ಗೊಬ್ಬರ ಸೇಲ್ ಮಾಡುವಂಥ, ಮಾರಾಟ ಮಾಡುವಂತಹ ಯಾವುದೇ ಒಂದು ವಿಚಾರ ಇತ್ತಲ್ಲ, ಅದರಲ್ಲಿ ಎಲ್ಲ ಒಂದು ಐಡಿಯಾಗಳು ಅಥವಾ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತ ಏನು ಕರಿತೀವಿ ಅದೆಲ್ಲ ವಿವರ ಕಡೆಯಿಂದ, ಖುದ್ದಾಗಿ ನನ್ನ ಕಡೆಯಿಂದ ನಾವು ಅವರಿಗೆ ತಿಳಿಸ್ಕೊಡ್ತಾ ಇದ್ವಿ. ಅದರ ಮೇಲೇ ಕೂಡ ಅವರು ಒಂದೊಂದು ಪ್ರಾಡಕ್ಟ್ಗಳನ್ನ, ಬೇರೆ ಪ್ರಾಡಕ್ಟ್ಗಳಾಗಿರ್ಬೋದು ಅಥವಾ ಆ ಪ್ರಾಡಕ್ಟ್ನ ನಾವು ಹೇಗೆ ಇನ್ಯಾವ ರೀತಿಯಲ್ಲಿ ಮಾತಾಡಬಹುದು ಅದ್ರ ಬಗ್ಗೆ, ಇವತ್ತೆಲ್ಲ ಅವ್ರು ಏನೇನು ಮಾತಾಡ್ತಾರೆ ಅದನ್ನೆಲ್ಲದನ್ನು ನಾವು ಅವರಿಗೆ ಹಿಂಗೆಲ್ಲ ಮಾತಾಡಬಹುದು ಅನ್ನೋ ಲೆಕ್ಕದಲ್ಲಿ, ಮಾರ್ಕೆಟಿಂಗ್ ಸ್ಟ್ರಾಟಜಿ ಅನ್ನೋ ಒಂದು ಲೆಕ್ಕದಲ್ಲಿ ನಾವು ತಿಳಿ ಹೇಳ್ತಾ ಬಂದ್ವಿ. ಇಷ್ಟೆಲ್ಲ ಅವರು ಎಕ್ಸ್ಟೆನ್ಸಿವ್ 1993ರಿಂದ ಅವರು ಗೊಬ್ಬರದ ಅಲ್ಲ, ನಾನು ಇಲ್ಲಿ ಇನ್ನೊಂದು ವಿಚಾರನ ನಾನು ನಿಮಗೆ ಹೇಳಬೇಕು. 1993 ಅವ್ರು ಹೇಳೋ ಪ್ರಕಾರ ಅಲ್ಲಿಂದ 2025 ಸುಮಾರು ಒಂದು 30-32 ವರ್ಷದ ಒಂದು ಇದರಲ್ಲಿ ಎಷ್ಟೋ ಒಂದು ಸಮಾವೇಶಗಳಿಗೆ, ಎಷ್ಟೋ ಒಂದು ಗೊಬ್ಬರದ ಇದಕ್ಕೆ, ಎಷ್ಟೋ ಒಂದು ವರ್ಕ್ಶಾಪ್ಗಳಿಗೆ ವಿ ಪಿ ಹೆಗ್ಡೆಯವರು ಖುದ್ದಾಗಿ ಭಾಗವಹಿಸಿದ್ದಾರೆ. ಹಾಗಿದ್ದೂ ಕೂಡ ಜನರಿಗೆ ಎಲ್ಲೋ ಒಂದು ಕಡೆ ಅವರ ಗೊಬ್ಬರ ಯಾಕೆ ತಲುಪಲಿಲ್ಲ ಅನ್ನೋದು ನನಗೆ, ನಾನು ಆಗಲೇ ಹೇಳಿದಂತೆ ಒಂದು ಮಿಸ್ಟ್ರಿಯಾಗಿ ನನ್ನ ತಲೆಯಲ್ಲಿ ನಿಗೂಢವಾಗಿ ಉಳ್ಕೊಂಡಿತ್ತು. ಸೊ ಆಬ್ವಿಯಸ್ಲಿ ನಾವು ಬಂದ್ವಿ, ಜನರಿಗೆಲ್ಲ ರೀಚ್ ಆಯಿತು, ಅದು ನಮ್ಮಿಂದನೇ ಅಂತ ನಾನು ಯಾವತ್ತೂ ಹೇಳೋದಿಲ್ಲ. ಹೇಳುವಂತಹ ದಡ್ಡತನ ನನ್ನದಲ್ಲ, ಆಯಿತಾ? ನಾನಿಲ್ಲ ಅಂತೇಳಿದ್ರೆ ಇನ್ನೊಬ್ಬ ಬಂದುಬಿಟ್ಟು ಅವ್ರನ್ನ ರೀಚ್ ಮಾಡಿಸ್ತಾ ಇದ್ದ, ಅದು ಬೇರೆ. ಆದರೆ ನಾನು ಕೊಟ್ಟಂತಹ ಕೆಲವು ಮಾರ್ಕೆಟಿಂಗ್ ಸ್ಟ್ರಾಟಜಿಗಳಾಗಿರ್ಬೋದು, ಅದನ್ನು ಬೇರೆಯವ್ರು ಕೊಡ್ತಾ ಇದ್ರ ಅನ್ನೋದ್ರ ಬಗ್ಗೆ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಕೊಡಲೂಬಹುದಾಗಿತ್ತು. ಈ ಹಂತದಲ್ಲಿ ನಾನು ನಿಮಗೆ ಹೇಳುವಂಥದ್ದು, 2025 ಫೆಬ್ರವರಿ ತಿಂಗಳಲ್ಲಿ ನಾವು ಹೋಗೋಕ್ಕಿಂತ ಒಂದು ತಿಂಗಳು ಮುಂಚೆ ವೈಟಲ್ ಪ್ಲ್ಯಾಂಟ್ನ ಟೋಟಲ್ ಒಂದು ವರ್ಷದ ನೀವು ಗೊಬ್ಬರದ ವ್ಯಾಪಾರ ಅಂತ ನೀವು ತಗೊಂಡ್ರೆ ಎಷ್ಟು ಹಣಕಾಸಿನ ವ್ಯವಹಾರ ಆಗಿರ್ಬೋದು, ಟರ್ನ್ ಓವರ್ ಎಷ್ಟಾಗಿರ್ಬೋದು ಅಂತ ನೀವು ನೋಡಿದ್ರೆ ಸುಮಾರೊಂದು 5ರಿಂದ 6 ಲಕ್ಷ, 5ರಿಂದ 6 ಲಕ್ಷ ಮಾತ್ರ. ಅವರಿಗೆ ಇದ್ದಂತಹ ಮುಖ್ಯ ಗ್ರಾಹಕರು ಅಂತ ಹೇಳಿದ್ರೆ ಬೆಂಗಳೂರು ನರ್ಸರಿ ಯೂನಿಟ್ ಅಂತ ಏನು ಬರುತ್ತೆ ಅಲ್ಲಿಗೆ ಅವರು ಬೆಂಗಳೂರು, ಮೈಸೂರು, ಹಾಸನ ಅಲ್ಲಿಗೆ ಅವರು ಇವತ್ತು ಇದಕ್ಕೇನು ಕೊಡ್ತಾರೆ ರೈತರಿಗೆ 18-19 ರೂಪಾಯಿ ಅಂತ ಏನು ಕೊಡ್ತಾರೆ ಅದರ ಒಂದು ಅರ್ಧ ಭಾಗದಲ್ಲಿ, ಅರ್ಧ ರೇಟ್ನಲ್ಲಿ ಅವರವರಿಗೆ ಕೊಡ್ತಾಯಿದ್ರು.
ಅವರ ಒಂದು ವರ್ಷದ ಒಂದು ಮುಖ್ಯ ಬಿಸ್ನೆಸ್ ಯಾವುದು ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ ಜನವರಿ 26 ಮತ್ತು ಆಗಸ್ಟ್ 15 ಈ ಒಂದು ಸಮಯದಲ್ಲಿ ನಡೆಯುತ್ತಿರುವಂತಹ ಲಾಲ್ಬಾಗ್ ಪುಷ್ಪ ಶೋ, ಈ ರೀತಿದು GKVK ಶೋಗಳು, ಅಲ್ಲಿ ಬಂದ್ಬಿಟ್ಟು ಅವರು ಭಾಗವಹಿಸ್ತಾ ಇದ್ರು. ಒಂದು 1 ಲಕ್ಷ 2 ಲಕ್ಷ ಅದು ಅವರು ವರ್ಷದಲ್ಲಿ ವಿಪರೀತವಾಗಿ ಗಳಿಸ್ತಾ ಇದ್ದಂತಹ ಒಂದು ಹಣಕಾಸು ವ್ಯವಹಾರದ ಒಂದು ಇದು. ಈ ಒಂದು ಚಿತ್ರಣದ ಮೇಲೆ ನೀವು ಈಗ ಹೇಳ್ತೀನಿ ಎಷ್ಟು ಅವರು ಗೊಬ್ಬರವನ್ನು ಅವರು ತಯಾರಿಸಿದ್ದಿರಬಹುದು ಒಂದು ವರ್ಷಕ್ಕೆ ಅವರು ತಯಾರಿಸ್ತಕ್ಕಂಥದ್ದು. ಹೌದು, ಅವರು ಹೇಳ್ದಂತೆ 10,000 ಟನ್ನು ಅವರು ತಯಾರಿಸಿದ್ದರಂತೆ. ಇಲ್ಲೇ ವಿಡಿಯೋ ಬರ್ತಾ ಇದೆ. ನಾವು ನೋಡಲಿಲ್ಲ, ನಾವು ಯಾವತ್ತೂ ಅದನ್ನು ನಾವು ನೋಡಲಿಲ್ಲ. 10,000 ಟನ್ನು, 10,000 ಟನ್ನನ್ನು ತಯಾರಿಸೋದಕ್ಕೆ ಅದರಷ್ಟೇ ಮ್ಯಾನ್ ಪವರ್ ಬೇಕಾಗತ್ತೆ, ಅಲ್ಲಿ ಮೂಲ ಸೌಕರ್ಯಗಳು ಅಷ್ಟೇ ಬೇಕಾಗತ್ತೆ. ಆ ಮೂಲ ಸೌಕರ್ಯಗಳು ಇವರ ಒಂದು ಪ್ರೊಡಕ್ಷನ್ ಹೌಸ್ನಲ್ಲಿ ಇಲ್ಲ, ಅದಂತೂ ಸತ್ಯ. ಈಗ ಅವರು ಹೇಳ್ತಾರೆ 2,000ರಿಂದ 2,500 ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಅದು ಕೂಡ ಅತಿಶಯೋಕ್ತಿ ಅಂತ ನಾನು ಕರಿತೀನಿ. ಯಾಕಂತ ಹೇಳಿದ್ರೆ ಅದಕ್ಕೂ ಯಾವುದೇ ಸಾಕ್ಷಿಗಳಿಲ್ಲ, ಖುದ್ದಾಗಿ ನಾನೇ ವಿಡಿಯೋ ಮಾಡಿದ ನಂತರ. ಆಮೇಲೆ ಈ 5 ಲಕ್ಷ ಅಂತ ನಾನೇನು ಹೇಳ್ತಾ ಇದ್ದೆ, ಅಲ್ಲಿಂದ ಈ ವಿಡಿಯೋ ಸರ್ಫೇಸ್ ಆದ ನಂತರ, ನಿಮ್ಮ ಮುಂದೆ ಬಂದ ನಂತರ, ವಿಡಿಯೋಗಳ ಮುಂದೆ ಬಂದ ನಂತರ, ಅಂದರೆ VP Hegde ಅವರದು ಮಾರ್ಚ್ 27ರ ನಂತರ ಏಪ್ರಿಲು ಮೇ ಇದಕ್ಕೆ ನೀವು ಕಂಪೇರ್ ಮಾಡಿದ್ರೆ ಒಂದು ತಿಂಗಳಿನಲ್ಲಿ 12ರಿಂದ 15 ಲಕ್ಷ, 20 ಲಕ್ಷ ಈ ರೀತಿಯವರ ಒಂದು ಬಿಸ್ನೆಸ್ಸು ಏರ್ತಾ ಹೋಯಿತು. ಎಲ್ಲಿ ಅವರು ವರ್ಷಕ್ಕೆ 10 ಟನ್ನು, 20 ಟನ್ನು, 50 ಟನ್ನು ಮಾರ್ತಾಯಿದ್ರು, ಅದು ಒಮ್ಮಿಂದೊಮ್ಮೆಗೆ ನಿಮಗೆ 500 ಟನ್ನು, 1000 ಟನ್ನು ಅನ್ನೋ ಒಂದು ರೇಂಜಲ್ಲಿ ಸ್ಟಾರ್ಟ್ ಆಯಿತು. ಈಗ ಕಾನ್ಫ್ಲಿಕ್ಟ್ಗಳು ಸ್ಟಾರ್ಟ್ ಆಯಿತು. ಯಾಕಂದರೆ ಎಲ್ಲ ಮುಗಿದ ಮೇಲೆ ಅವ್ರ ಸಂಘ ಏನಕ್ಕೆ ಅಂತ ಹೇಳ್ಬಿಟ್ಟು ಒಂದು ಮಾತಿದೆ. ಸೊ ಆ ಮಾತನ್ನು ನಾನಿಲ್ಲಿ ಜೋಡಿಸ್ತೀನಿ. ಯಾಕೆ ಅಂತ ಏನಕ್ಕೆ ಅಂತ ನೋಡೋದಾದರೆ, ಮೊದಲು ನಿಮಗೆ ಎಲ್ಲದೂ ಇತ್ತು, ಏನೂ ಇರಲಿಲ್ಲ. ಮೊದಲು ನಿಮಗೆ ಏನೂ ಇರಲಿಲ್ಲ, ಆವಾಗ ನಮ್ಮ ಸಂಘ ಬೇಕಿತ್ತು. ಈಗೆಲ್ಲದೂ ಬಂತು, ನಮ್ಮ ಸಂಘ ಯಾಕೆ ಅನ್ನೋದು ಒಂದು. ಎರಡನೇದಾಗಿ, ಯಾವುದೋ ಒಂದು ಹಂತದಲ್ಲಿ ನನಗೀಗ ಆಲ್ರೆಡಿ ವಯಸ್ಸಾಗಿದೆ, ನನ್ನ ಒಂದು ವೈಟಲ್ ಪ್ಲಾಂಟ್ಸಿಂದ ಉತ್ಪಾದನೆ ನಾನು ಇಷ್ಟೇ ಮಾಡೋದು, ಅದಕ್ಕಿಂತ ಹೆಚ್ಚು ನಾನು ಮಾಡೋದೇ ಇಲ್ಲ ಅನ್ನೋ ಒಂದು ಹಂತಕ್ಕೆ ಅವ್ರು ತಲುಪಿದ್ರು. ನನ್ನ ಈ ವಯಸ್ಸಿಗೆ ನನಗೆ ಅದರ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಇದರಲ್ಲಿ.
ಈ ವಿಡಿಯೋ ಒಂದು ವೈರಲ್ ಆಗುತ್ತೆ ಅನ್ನೋ ಒಂದು ವಿಚಾರಗಳು ನಮ್ಮ ಮಧ್ಯಗಳಲ್ಲಿ ಇರಲೇ ಇಲ್ಲ. ಅದಾಗಿದ್ದಕ್ಕೆ ಇಷ್ಟೆಲ್ಲ ಆಗ್ಬಿಡ್ತು. ಇಷ್ಟೆಲ್ಲ ಆದಾಗ ಅವರು ಖುದ್ದಾಗಿ ಒಂದು 50 ಟನ್ನು 60 ಟನ್ನು ಮಾಡ್ತಿದ್ದಂಥವ್ರು ಒಂದೇ ಸರಿಗೆ ಅವರು ಜಾಸ್ತಿ ಪ್ರೊಡಕ್ಷನ್ನ ಜಾಸ್ತಿ ಮಾಡಬೇಕಾಗಿ ಬಂತು. ಸೊ ಆಗ ನಾನು ಆಗಲೇ ಹೇಳಿದಂತೆ ಈ ಹಣಕಾಸು ವಿಚಾರ ಇದೆಯಲ್ಲ, ಅದು ಏರುಪೇರಾಯಿತು. ಹೇಗೆ ಅಂದರೆ, ಮೊದಲು ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂತೆಲ್ಲ ಹೇಳಿದ್ರಲ್ಲ, ಅದು ನಿಮಗೆ ಏರುಪೇರಾಯಿತು. ನಾವು ಒಂದು ತಪ್ಪು ಮಾಡಿದ್ವಿ. Vivara ಆರ್ಗ್ಯಾನಿಕ್ಸ್ನವರು, ನಾನು ಆಗಲೇ ಹೇಳಿದೆ ಏನು ಅಂತ ಹೇಳಿದ್ರೆ, ಎಲ್ಲ ಪೇಮೆಂಟು ಅವ್ರಿಗೆ ಬರಬೇಕು, ನಾವು ಯಾವತ್ತೂ ಒಂದು ಕೆಟ್ಟ ಹೆಸರು ನಮಗೆ ಪಡೆಯೋದು ಬೇಡ, ಏನು ಅಂದರೆ ಡೀಲರ್ಗಳು ಮೋಸ ಮಾಡಿದ್ರು ಅಂತ ಹೇಳಿಬಿಟ್ಟು ಅಂಥೇಳಿ. ಸೊ ಒಂದು ತಿಂಗಳಿಗೆ ಒಮ್ಮೆ ನಾವು ಸೆಟ್ಲ್ಮೆಂಟನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ತಿಂಗಳಿಗೆ ಒಂದು ಸರಿ ನೀವು ಸೆಟ್ಲ್ಮೆಂಟ್ ಮಾಡಬೇಕು. ಸೆಟ್ಲ್ಮೆಂಟ್ ಮಾಡಿದರೆ ನಂತರ ಅದು ಮುಂದುವರಿಯುತ್ತೆ ಏನೋ. ಸೊ ಏಪ್ರಿಲ್ ಮಂತಿಂದು ಮೇ ತಿಂಗಳಲ್ಲಿ ಸೆಟ್ಲ್ಮೆಂಟ್ ಮಾಡೋಕ್ಕಂತ ಬಂದಾಗ ನಮ್ಮ ಒಂದು ಟ್ರಾನ್ಸಾಕ್ಷನ್ ಮತ್ತು ಅವರು ಹೇಳದಂತಹ ಒಂದು ಪ್ರಕಾರದಲ್ಲಿ Vivara ಆರ್ಗ್ಯಾನಿಕ್ಸಿಗೆ ಅವರು ಪೇ ಮಾಡಬೇಕಾದಿದ್ದಂಥದ್ದು 1,35,000 ನಮ್ಮ ಲೆಕ್ಕ ಪ್ರಕಾರ, ನಮ್ಮ ಮತ್ತು ಅವರ ಲೆಕ್ಕ ಪ್ರಕಾರ ಅವರು ಹೇಳಿದಂಥದ್ದೇ ವಿಚಾರಗಳು. ಇಲ್ಲೂ ನಾನು ಯಾವುದೇ ಸುಳ್ಳು ಹೇಳ್ತಾ ಇಲ್ಲ. ಇದು ತಪ್ಪು ಅನ್ನೋದಾಯಿತು ಅಂತ ಹೇಳಿದ್ರೆ VP ಹೆಗ್ಡೆಯವರು ನನ್ನ ಮೇಲೆ ಕೇಸ್ ಕೂಡ ಹಾಕ್ಬೋದು. ಖುದ್ದಾಗಿ ಹೇಳ್ತಾ ಇದ್ದೀನಿ ನಾನು. ಯಾವಾಗ 1,35,000 ರೂಪಾಯಿ ಅವರು ಕೊಡಬೇಕು ಅಂತ ಬಂತು, ಆ ಒಂದು ಹಂತದಲ್ಲಿ ಬೇರೆ ಏನೆಲ್ಲ ನಾವು ನಾಟಕಗಳನ್ನ ಮಾಡಬಹುದು ಅನ್ನೋದು ಅದು ಅವರಿಗೆ ತಲೆಯಲ್ಲಿ ಬಂತು. ಸೊ ಅಲ್ಲಿಂದ ನಮ್ಮ ವ್ಯವಹಾರಗಳು ಹಾಳಾಗೋದಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿವರೆಗೂ ಒಂದು ಪ್ರಾಡಕ್ಟಲ್ಲಿ ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂತೆಲ್ಲ ಹೇಳದಂಥವ್ರು ಯಾವಾಗ 1,35,000 ರೂಪಾಯಿ ಕೊಡಬೇಕು ಅಂತ ಬಂದಾಗ ನನ್ನನ್ನು ಡೀಲರ್ಗೆ ಇಳಿಸ್ಬಿಟ್ರು. ಅಲ್ಲಿ ತನಕ ನಾವು ಅಲ್ಲಿ ಒಂದು ಕೆಲಸಗಾರರಾಗಿ ಕೆಲಸ ಮಾಡೋದು, ಕೆಲಸಗಾರರ ನೀನು ನನ್ನ ಮಗನಿದ್ದಂತೆ ಅಂತೆಲ್ಲ ಅವರು ಸುಮಾರು ವಿಚಾರಗಳನ್ನ ಹೇಳಿದ್ದಾರೆ. ಅದನ್ನೆಲ್ಲ ನಡೀತಾ ಇತ್ತು. ಬಟ್ ದುಡ್ಡು ಕೊಡಬೇಕಾದಂಥ ಒಂದು ವಿಚಾರ ಬಂದಾಗ ಈ ಒಂದು ಬೇರೆ ಇನ್ನೇನು ನಾವು ಮಾಡಬಹುದು. ಸೊ ಅಲ್ಟಿಮೇಟ್ಲಿ ನಾವೇನು ಮಾರಾಟ ಮಾಡ್ತೀವಿ ಅದರಲ್ಲಿ 20% ನಾನು ಕೊಡ್ತೇನೆ ಅಂತ ಒಂದು ಮಾತು ಮುನ್ನೆಲೆಗೆ ಬಂತು ಕಮಿಷನ್ ಪರ್ಸೆಂಟೇಜಲ್ಲಿ. ಸೊ ನಾನು ಆಲ್ರೆಡಿ ಅವ್ರಿಗೆ ಹೇಳಿದೆ, ಈಗ ಆಲ್ರೆಡಿ ನಿಮ್ಮ ಮಾತಿಗೆ ಬದ್ಧವಾಗಿ 1,35,000 ರೂಪಾಯಿ ನೀವು ಕೊಡಬೇಕು. ನೆಕ್ಸ್ಟು ನೀವು 20% ಮಾಡ್ತೀರಾ ಅಥವಾ ಇದರಲ್ಲೇ 20% ಮಾಡ್ತೀರಾ ಹೇಗೆ ಅಂತೇಳಿ.
ಇಲ್ಲ, ನಿನ್ನ ವ್ಯವಹಾರ ಈಗ 1,35,000 ಕ್ಯಾನ್ಸಲ್ಲು, ಸೊ ನನಗೆ ಖರ್ಚುಗಳು ತುಂಬ ಜಾಸ್ತಿ ಬೀಳ್ತಾ ಇದೆ, 20% ಅಷ್ಟೇ ಕೊಡ್ಲಿಕ್ಕೆ ಸಾಧ್ಯ ಅಂತ ಅಂದರು. ಸೊ ಎತ್ತರದ ವ್ಯಕ್ತಿತ್ವ ಸ್ವಲ್ಪ ಕೆಳಗಡೆ ಬಂತು. ಬಟ್ ಅಲ್ಲಿ ನನಗೆ ಯಾವುದೇ ಒಂದು ಮುಜುಗರ ಅಥವಾ ಬೇಜಾರೇನೂ ಆಗಲಿಲ್ಲ. ಯಾಕಂತ ಹೇಳಿದ್ರೆ ನನ್ನ ಮನಸ್ಸಿನಲ್ಲಿ ಇದ್ದಂಥದ್ದು ಒಂದೇ, ಏನು ಅಂದರೆ ಹೋದ ವರ್ಷ ಇವರು ಕಚ್ಚಾ ವಸ್ತುಗಳು ಏನು ಪಡ್ಕೊಂಡ್ಬಿಟ್ಟು ಗೊಬ್ಬರ ಮಾಡ್ತಾರೆ, ಅದು ಕಮ್ಮಿ ಪ್ರಮಾಣದಲ್ಲಿತ್ತು ಮತ್ತು ಅದ್ರ ರೇಟು ಕೂಡ ಕಮ್ಮಿ ಇತ್ತು. ಈ ವರ್ಷ ಒಂದೇ ಸರಿ ಹೈಕ್ ಬಂದಾಗ ಬಹುಶಃ ಜಾಸ್ತಿ ಆಗಿದ್ದಿರಬಹುದು. ಹಾಗಂತ ಈ ಹಂತದಲ್ಲಿ ನಾವು ಅವ್ರ ಹತ್ರ ಅಷ್ಟೇ ಕೊಡಿ ಇಷ್ಟೇ ಕೊಡಿ ಅಂತ ಕೇಳ್ತಾ ಕೂತ್ಕೊಳ್ಳುವಂಥದ್ದು ತಪ್ಪಾಗತ್ತೆ. ಸೊ ಹಾಗಾಗಿ ಇರಲಿ, ನಾವು ಇಲ್ಲಿ ಬಂದು ಮಾಡುವಂಥದ್ದು ಏನೂ ಇಲ್ಲ, ಎಲ್ಲ ಸೆಟಪ್ನ ನಾವು ಮಾಡಿಕೊಟ್ಟಿದ್ದೀವಿ. ಸೊ ಅದು ನಡ್ಕೊಂಡು ಹೋಗುತ್ತೆ. ನಮಗಂತೂ ಒಂದಿಷ್ಟು ವರಮಾನ ತಿಂಗಳಿಗೆ ಇಷ್ಟು ಬರುತ್ತೆ, ಬರಲಿ, ಅದಕ್ಕೇನು ನಮಗೆ ಅತಿಶಯೋಕ್ತಿ ಇಲ್ಲ ಅಂತ ಅಂದ್ವಿ. ಆ ಒಂದು 20% ಕಮಿಷನ್ನ ಲೆಕ್ಕ ಹಾಕಿದಾಗ ಸುಮಾರೊಂದು ನಿಮಗೆ ಆಗಲೇ ಹೇಳಿದಂತೆ ಏಪ್ರಿಲ್ ತಿಂಗಳಿನಲ್ಲಿ ಸುಮಾರು ಒಂದು 4ರಿಂದ 5 ಲಕ್ಷ ಏನೋ ಅವ್ರದ್ದು ಇದಾಗಿತ್ತು, ಟರ್ನ್ ಓವರ್ ಆಗಿತ್ತು, ಅದು ನಮ್ಮ ಥ್ರೂ. ಸೊ ಆಗ ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಒಂದು ಸುಮಾರು ಒಂದು 80,000ವನ್ನು ನಮಗೆ ಕೊಡ್ತೀವಿ ಅಂತ ಮಾತಾಯಿತು, ಅದು ಕೊಟ್ಟರು ಕೂಡ. ಆನಂತರ ನಮ್ಮ ಈ 20%ಲ್ಲೂ ನಮ್ಮ ಹಣ ಮೇಲೋಗ್ತಾ ಹೋದಂಗು ನಮ್ಮನ್ನು ಎಲ್ಲೆಲ್ಲಿ ಕಂಟ್ರೋಲ್ ಮಾಡ್ಬೋದು, ನಮಗೆ ಕಮ್ಮಿ ದುಡ್ಡನ್ನು ಹೇಗೆ ಹೇಗೆ ಕೊಡಬಹುದು ಅನ್ನೋದನ್ನು ಅವರು ಕಂಡುಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೊಸ ಹೊಸ ದಾರಿಗಳನ್ನು ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಉದಾಹರಣೆಗೆ ಹೇಗೆ ಅಂತ ಹೇಳಿದ್ರೆ, ನಿಮ್ಮಿಂದ ಬರುವಂತಹ ಗ್ರಾಹಕರೇನಿದ್ದಾರೆ ಅಂದರೆ Vivara ಯೂಟ್ಯೂಬಿಂದ ಮೊದಲು ಅವ್ರು ಹೇಳಿದಂತೆ ಹೊಸ ಕಾಂಟ್ಯಾಕ್ಟ್ಗಳನ್ನೆಲ್ಲ ನಿನ್ನ ಹೆಸರಿಗೆ ಬರಿತೇನೆ, Vivara ಕಾಂಟ್ಯಾಕ್ಟ್ ಅಂತ ಬರಿತೇವೆ, ನಿಮ್ಮಿಂದ ಬಂದಂಥ ಗ್ರಾಹಕರು ಅಂತ ಬರಿತೇವೆ ಅಂತ ಇದ್ದಂಥದ್ದನ್ನು ಅಲ್ಲೊಂದು ಚೇಂಜ್ ತಂದರು. ಏನು ಅಂತ ಹೇಳಿದ್ರೆ, ಎಷ್ಟೋ ಜನ ನಮಗೆ ಡೈರೆಕ್ಟಾಗಿ ಇಲ್ಲಿಗೆ ಬರ್ತಾರೆ. ಸೊ ಆ ಹಂತದಲ್ಲಿ ಅವರಿಗೆ ನಾನು ಅವ್ರು ಒಂದು ಬಾಲು ಅಥವಾ 1 kg ಗೊಬ್ಬರನ ತಗೊಂಡು ಹೋಗಕ್ಕಂತ ಬರ್ತಾರೆ. ಸೊ ಆ ಹಂತದಲ್ಲಿ ಅವರನ್ನು ಪೂರ್ತಿ ನಿನಗೆ 20% ಯಾಕೆ ಕೊಡಬೇಕು, ನಾನು ಅದು ನನ್ನ ಶ್ರಮ ಅಂತ ಅಂದರು. ನಾನಾಗ ಅಂದಿದ್ದು ಒಂದೇ, ಏನು ಅಂತೇಳಿದ್ರೆ, ದೊಡ್ಡ ಮಟ್ಟದ ರೈತರು ಯಾರೂ ಕೂಡ ಗೊಬ್ಬರ ತಯಾರಿಕೆ ಹೇಗಾಗ್ತಿದೆ, ಹೊಸ ಒಬ್ಬರ ಹತ್ರ ಗೊಬ್ಬರ ತಗೊಳ್ತಾರೆ ಅಂತ ಹೇಳಿದಾಗ ಗೊಬ್ಬರ ತಯಾರಿಕೆ ಹೇಗಾಗ್ತಿದೆ ಅಂತ ನೋಡದೆ ತಗೊಳ್ಳೋದಿಲ್ಲ. ಮೇಲಾಗಿ ನಾನಿಲ್ಲಿ ಇನ್ನೊಬ್ಬ ಅಲ್ಲ, ನಿಮ್ಮೊಳಗೆ ಒಬ್ಬನಾಗಿರೋದ್ರಿಂದ ನಾನು ಅತಿ ಹೆಚ್ಚು ರೈತರನ್ನು ಯಾರೂ ಕೂಡ ಗೊಬ್ಬರ ತಯಾರಿಕಾ ಯೂನಿಟ್ಗಳಿಗೆ ನಾವು ಹೇಗೆ ಗೊಬ್ಬರ ತಯಾರಿಸ್ತೀವಿ ಅಂತ ತಿಳಿಸ್ಕೊಡೋದಕ್ಕೆ ಯಾರೂ ಕರೆಯೋದಿಲ್ಲ. ಅದನ್ನು ತೋರಿಸ್ಬಿಟ್ಟು ಅದು ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಆಗಿತ್ತು ಅಷ್ಟೇ. ಆ ಸ್ಟ್ರಾಟಜಿ ಮುಖಾಂತರ ನೀವು ಮಾಡ್ತಾ ಇರುವಂಥದ್ದು. ಸೊ ನಿಮ್ಮದೇ ಎಲ್ಲ ಪಾತ್ರ, ನಿಮ್ಮದೇ 20% ಅನ್ನೋದಾದರೆ ಅದಕ್ಕೆ ಅರ್ಥ ಇಲ್ಲ ಅಂತ ಆಯಿತು. ಸೊ ಆ ಒಂದು ವಿಚಾರವಾಗಿ ಕೊನೆಗೆ ಅದು 10% ಅಂತ ಆಯಿತು. ಹೀಗೆಲ್ಲ ಮಾತುಕತೆಗಳು ನಡೀತಾ ಇತ್ತು. ಈ ರೀತಿ ಮಾತುಕತೆಗಳು ನಮಗೆ ಸುಮಾರಾಗಿದೆ. ಆಮೇಲೆ ಯಾರೋ ಒಬ್ಬ ರೈತ, ಅವ ಮೈಸೂರಿನವನೋ ಅಥವಾ ಬೆಂಗಳೂರಿನವನೋ ಇರ್ತಾನೆ. ಸೊ ಅವರೊಂದು ಎಷ್ಟೋ ಆರ್ಡ್ರ್ ಮಾಡಿರ್ತಾರೆ. ಹೆಚ್ಚಿನ ರೈತರು ಒಂದೇ ಸರಿ ನಿಮಗೆ ಟನ್ಗಟ್ಟಲೆ ಆರ್ಡ್ರ್ ಮಾಡೋದಿಲ್ಲ. ನೀವೆಲ್ಲ ನೋಡ್ತಾ ಇದ್ದೀರಾ ವೀಕ್ಷಕರು, ಹೊಸದಾಗಿ ಯಾರೋ ಒಬ್ಬ ರೈತರು ಗೊತ್ತಿಲ್ಲದವ್ರ ಹತ್ರ ಟನ್ಗಟ್ಟಲೆ ಮಾಡುವಂಥದ್ದು ತುಂಬ ಕಮ್ಮಿ. ಅಂಥವ್ರು ನಾನು ಟೆಸ್ಟ್ ಮಾಡ್ತೇನೆ, 2 ಚೀಲ ಕೊಡಿ, 4 ಚೀಲ ಕೊಡಿ ಅಂತ ಕೇಳಿದವ್ರು ಇದ್ದಾರೆ. ಅಂಥವ್ರಿಗೆ ನಾವೇನು ಮಾಡಬೇಕಾಗಿತ್ತು ಅಂತ ಹೇಳಿದ್ರೆ, ಇದು ಒಂದು ಕುಗ್ರಾಮ ಆಗಿದ್ದರಿಂದ ತಲುಪಬೇಕಾಗಿತ್ತು. ನಮ್ಮ ಉದ್ದೇಶ ಇಷ್ಟೇ, ಈ ವರ್ಷದ ನಮ್ಮ ಶ್ರಮ ಮುಂದಿನ ವರ್ಷ ನಿಮಗೆ ಫಲ ಕೊಡುತ್ತೆ. ಸೊ ಆ ಹಂತದಲ್ಲಿ ನೀವು ಖುದ್ದು VRLಗೋ ಟ್ರಾನ್ಸ್ಪೋರ್ಟೇಷನ್ ಅಂತ ನಾವೇನು ಕರಿತೀವಿ, ಹಾಸನದಲ್ಲಿದೆ ಮತ್ತು ಸಕಲೇಶ್ಪುರದಲ್ಲಿದೆ. ಇವರಿಗೆ ಒಂದು 40 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ ಕುಗ್ರಾಮದಿಂದ. ಅಲ್ಲಿಗೆ ಹೋಗಿ ಅಲ್ಲಿಂದ ಗೊಬ್ಬರವನ್ನು ರೈತರಿಗೆ ಕಳಿಸಿ ಅಂತ ಹೇಳುವ ಒಂದು ಸಿಸ್ಟಮನ್ನು ನಾವು ರೆಡಿ ಮಾಡಿದ್ವಿ. ಇವರು ನಮ್ಮ ಈ 20% ಅಂತ ನಾನು ಏನು ಹೇಳ್ತಾ ಇದ್ನಲ್ಲ, ಅದರಲ್ಲಿ ಅದನ್ನು ಕಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಕಟ್ ಮಾಡುವಂಥ ಉದ್ದೇಶದಲ್ಲಿ ಕಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಲಿಲ್ಲ, ಉದ್ದೇಶಕ್ಕೆ ಬಂದರು. ಯಾಕಂತೇಳಿದ್ರೆ ನನಗೊಂದು ಅದೊಂದು ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಕೆಲವರು ರೈತರು ಡಿಸ್ಕೌಂಟ್ನ ಕೇಳ್ತಾಯಿದ್ರು, ಅದನ್ನು ನಾನು ನಿನ್ನ ಒಂದು ಇದರಲ್ಲಿ ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೊಸ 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 ಅಂದರೆ ನಮಗೆ ಕೊಡುವಂಥ ಹಣದಲ್ಲಿ ಯಾವುದ್ಯಾವುದನ್ನು ಕಮ್ಮಿ ಮಾಡಬಹುದು ಅನ್ನೋದಕ್ಕೆ ಹೊಸ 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 ದಾರಿಗಳನ್ನು ಪ್ರತಿದಿನ ಕಂಡುಕೊಂಡ್ರು. ಈ ಹಂತದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿದ್ರೆ, ಇಷ್ಟೆಲ್ಲ ಹತ್ರ ನಾನು ಖುದ್ದಾಗಿ ಅವರ ಇಷ್ಟೆಲ್ಲ ಹತ್ರ ಆಗಿದ್ದ ಹೇಗೆ, ಇಷ್ಟೆಲ್ಲ ವ್ಯವಹಾರಗಳನ್ನ ಮಾಡಿದ ಹೇಗೆ ಅನ್ನೋದು. ಸ್ನೇಹಿತರೆ, ಒಂದು ನೆನಪಿರಲಿ, ವಿಡಿಯೋ ಮಾಡಲಿಕ್ಕೆ ಅಂತ ಹೋದದ್ದು ನಾವೊಂದು 4-5 ಬಾರಿ ಆದರೆ, ಅಲ್ಲೇ ಖುದ್ದಾಗಿ ಕೆಲಸಗಾರರು ಇಲ್ಲದಂಥ ಸಮಯದಲ್ಲಿ ಕೆಲಸ ಕೂಡ ಮಾಡಿದಂಥವನು ನಾನು. ಸುಮಾರೊಂದು 2 ದಿನ, 3 ದಿನ, 5 ದಿನ, ಹೀಗೆ ಒಂದು ವಾರ ನಾನು ಖುದ್ದಾಗಿ ಅಲ್ಲೇ ಇದ್ದು ಈ ಎಲ್ಲದನ್ನು ಸೆಟಪ್ ಮಾಡ್ತಾ ಇದ್ವಿ. ಎಲ್ಲದನ್ನು ಹೇಗೆ ಸೆಟಪ್ ಮಾಡ್ತಿದ್ವಿ, ಎಷ್ಟೋ ಗ್ರಾಹಕರು ನಾನಿದ್ದಂಥ ಸಮಯದಲ್ಲೇ ಅಲ್ಲಿಗೆ ಬಂದಿದ್ದಾರೆ, ಖುದ್ದು ನನ್ನ ಹತ್ರ ಮಾತಾಡಿದ್ದಾರೆ, ಜೊತೆಗೆ ಗೊಬ್ಬರ ತಯಾರಿಕೆಯನ್ನು ಖುದ್ದಾಗಿ ನೋಡಿದ್ದಾರೆ, ಅವ್ರ ಜೊತೆನೇ ನಾನು ವಿಡಿಯೋ ಮಾಡಿದ್ದೇನೆ. ಇದನ್ನು ನಾನು ಬೇಕಾದ್ರೆ ಎಲ್ಲಿ ಇದ್ರ ಬಗ್ಗೆನೂ ನಿಮಗೆ ಮಾಹಿತಿ ಇರುತ್ತೆ. ಮಾಹಿತಿ ಇಲ್ಲ ಅಂದರೆ ನಾನು ಮಾಹಿತಿ ಕೊಟ್ಟೆ ಅಷ್ಟೆ. ಇಲ್ಲಿ ಯಾವ ಹಂತದಲ್ಲಿ ಒಂದು ರಿಲೇಷನ್ಶಿಪ್ ಇತ್ತು ಅಂತ ಹೇಳಿದ್ರೆ, ನಾನು ಖುದ್ದಾಗಿ ಅಲ್ಲೇ ಮಲಗೋದ್ರಿಂದ ಹಿಡಿದು ಅವರ ಗೊಬ್ಬರ ಯೂನಿಟಲ್ಲಿ ಅವರೊಟ್ಟಿಗೆ ಊಟ ಮಾಡುವಂಥದ್ದು, ಅಡುಗೆ ತಯಾರಿಸುವಂಥದ್ದು, ಜನರಿಲ್ಲದಾಗ, ಜನ ಅಂತ ನಾನು ಆಗಲೇ ಹೇಳಿದೆ, ಕಾರ್ಮಿಕರು ಅಂತ ಅಲ್ಲಿ ಇದ್ದಂಥದ್ದೇ ನಾನಿದ್ದಾಗ ಒಬ್ಬನೇ, ಆಫೀಸ್ನಲ್ಲಿ ಇದ್ದಂಥದ್ದು ಇಬ್ಬರು ಹೆಣ್ಮಕ್ಳು ಪಾಪ. ಸೊ ಒಬ್ಬ ಹೆಣ್ಮಗಳನ್ನ ತೀರಾ ಇತ್ತೀಚೆಗೆ ಅವರನ್ನ ಹೊರಗಡೆ ಕಳಿಸ್ಬೇಕು ಅನ್ನೋ ಒಂದೇ ಒಂದು ದೂರಾಲೋಚನೆಯಲ್ಲಿ ಅವರ ಮೇಲೆ ಕಳ್ಳತನದ ಒಂದು ಆಪಾದನೆ ಹೊರಿಸಿ 1 ಲಕ್ಷ ಕದ್ದಿದ್ದಾರೆ ಅಂತೇಳ್ಬಿಟ್ಟು ಒಂದು ಆಪಾದನೆ ಹೊರಿಸಿ ಕಳಿಸಿದ್ರು. ಅಂಥ ಒಂದು ದೊಡ್ಡ ಮನುಷ್ಯರು ಇವರು. ನಾವು ಅದ್ರ ಬಗ್ಗೆ ಯಾವತ್ತೂ ಮಾತಾಡಲಿಕ್ಕೆ ಹೋಗಲಿಲ್ಲ. ಯಾಕೆ ಅಂತೇಳಿದ್ರೆ ನನಗೆ ಅದರ ಅವಶ್ಯಕತೆ ಇಲ್ಲ. ವೈಟಲ್ ಪ್ಲ್ಯಾಂಟ್ನ ಒಳಗಡೆ ಇರುವಂತಹ ಇಂಟರ್ನಲ್ ಮ್ಯಾಟರ್, ಖಾಸಗಿ ಒಂದು ವಿಚಾರಗಳು ಅವೆಲ್ಲ. ಹಾಗೆ ಒಬ್ಬನೇ ಒಬ್ಬ ಇದ್ದಿದ್ದ, ಆತ ಕೂಡ ದಿನದ 24 ಗಂಟೆಯಲ್ಲಿ 16 ಗಂಟೆ ಕುಡಿತದ ಅಮಲ್ನಲ್ಲಿರ್ತಾನೆ. ಆತ ನಮಗೆ ಗೊಬ್ಬರಗಳನ್ನ, ಚೀಲಗಳನ್ನ ಹೊತ್ತಾಕುವಂಥದ್ದು ಇಂಥದನ್ನೆಲ್ಲ ಮಾಡ್ತಾ ಇದ್ದ. ಎಷ್ಟೋ ಸಮಯದಲ್ಲಿ ಆತ ಇಲ್ಲಿದ್ದಾಗ ಕೆಲವು ಗ್ರಾಹಕರು ಬಂದಾಗ ನಾವು ಹೊತ್ತು ಹಾಕಿದ್ದಿದೆ. ನಾನು ಖುದ್ದಾಗಿ ಇವರ ಗೊಬ್ಬರವನ್ನು ಲಾರಿಗೆ ಹಾಕಿ ಗಾಡಿಗೆ ಹಾಕಿದಂಥದ್ದಿದೆ. ಈ ವಿಡಿಯೋ ನೋಡ್ತಿರುವ ಎಷ್ಟೋ ಗ್ರಾಹಕರು, ಅಲ್ಲ ಎಷ್ಟೋ ಒಬ್ಬ ವೀಕ್ಷಕರು, ಕೆಲವರು ಗ್ರಾಹಕರಾಗಿ ನಾನು ಹೊತ್ತಾಕುವಂಥ ಸಮಯದಲ್ಲಿ ಅಲ್ಲಿದ್ದರು. ಅದನ್ನು ನಾನು ಪುಷ್ಟೀಕರಿಸ್ತೀನಿ. ಈ ರೀತಿ ಒಂದು ವಿಚಾರಗಳು ನಡೀತಾ ಬಂತು. ಸೊ ಯಾವಾಗ ಇವರು ಹಣಕಾಸಿನ ವಿಚಾರದಲ್ಲಿ ಇಷ್ಟೆಲ್ಲ ಒಂದು ಕಾಂಪ್ಲಿಕೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನಾವು ಆವಾಗ ನಮ್ಮ ಒಂದು ಮಾತುಕತೆ ಏನಾಗಿತ್ತು ಏನು ಅಂದರೆ, ಯಾವುದೇ ರೈತ ಇವರ ಅಕೌಂಟಿಗೆ ದುಡ್ಡು ಹಾಕಿ ಆ ದುಡ್ಡನ್ನು ನಾನು ತಿಂಗಳಿಗೊಮ್ಮೆಯೋ ವಾರಕ್ಕೊಮ್ಮೆಯೋ ಇವ್ರದ್ದು ಹೊಸ ಹೊಸ ಲೆಕ್ಕಗಳಲ್ಲಿ ಹೊಸ ಹೊಸ ರೂಲ್ಸ್ಗಳಲ್ಲಿ ಒದ್ದಾಡೋದಕ್ಕಿಂತ ಡೈರೆಕ್ಟಾಗಿ ನಮ್ಮ ವಿವರ ಅಕೌಂಟಿಗೆ ಹಾಕ್ಕೊಂಡು ಇಂತಿಷ್ಟು ಪರ್ಸೆಂಟೇಜ್ ಅಂತ ಅವ್ರೇನು ಮೆನ್ಷನ್ ಮಾಡಿದ್ದಾರೆ ಅದನ್ನು ಕಟ್ ಮಾಡಿಕೊಂಡು ಉಳಿದಂಥದ್ದನ್ನು ನೇರವಾಗಿ ಅವರಿಗೆ ಹಾಕಿಬಿಡುವ, ಅವರು ಅಲ್ಲಿಂದ ಗೊಬ್ಬರಗಳನ್ನ ಅವರ ಕಾರ್ಮಿಕರಿಗೆ, ಗ್ರಾಹಕರಿಗೆ ತಲುಪಿಸ್ಲಿ ಅನ್ನೋದು ಒಂದು ಐಡಿಯಾ ಬಂತು. ಸೊ ಆ ಹಂತದಲ್ಲಿ ಈಗ ಮೊನ್ನೆ ವಿಡಿಯೋದಲ್ಲಿ ಅವರು ತೋರಿಸಿದ್ದಾರೆ, ಇಲ್ಲೇ ಇನ್ನೊಮ್ಮೆ ತೋರಿಸ್ತೀನಿ ನನ್ನ ಹತ್ರ. ಯಾಕಂದರೆ ನಾವು ಕೊಟೇಶನ್ ಕೊಟ್ಟಿದ್ದೀವಿ ಅಂತ ಹೇಳಿದಾಗ ನಮ್ಮ ಹತ್ರ ಆ ಕೊಟೇಶನಿಗೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳು ಇದೆ. ಕೊಟೇಶನ್ ನಮ್ಮ ಹತ್ರ ಇದೆ, ನಾನೇ ಕೊಟ್ಟಿರುವಂಥದ್ದಲ್ವ Vivara ಆರ್ಗ್ಯಾನಿಕ್ಸ್ ಕಡೆಯಿಂದ ಅಂತ ಹೇಳಿದಾಗ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಇವರ ಗೊಬ್ಬರ ಏನು ಬರ್ತಾ ಇದೆ, ಇವರ ಗೊಬ್ಬರ ಬರ್ತಾನೆ ಇದೆ, ಆ ಗೊಬ್ಬರ ಕೂಡ ನಮ್ಮಿಂದ ಸಪ್ಲೈ ಆಗುತ್ತೆ. ಮೇಲೆ ವೈಟಲ್ ಪ್ಲ್ಯಾಂಟ್ ಅವ್ರದ್ದೇ ಒಂದು ಇದರಲ್ಲಿ ನಾವೇ ಆ ಎಕ್ಸೆಲ್ ಶೀಟಿಂದ ಹಿಡಿದು ಎಲ್ಲದನ್ನು ರೆಡಿ ಮಾಡಿಕೊಟ್ಟಿದ್ವಿ. ಕೆಳಗಡೆ ಬ್ಯಾಂಕ್ ಅಕೌಂಟನ್ನು ವಿವರದನ್ನು ಹಾಕಿ ನಾವು ರೈತರಿಗೆ ಕಳಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ನಂಬರ್ನಲ್ಲಿ ಯಾರ್ಯಾರು ಖುದ್ದಾಗಿ ನಮ್ಮನ್ನು ಭೇಟಿ ಮಾಡ್ತಾರೆ ಆ ಒಂದು ಇದರಲ್ಲಿ, ಅದರಲ್ಲಿ ಸುಮಾರು ಜನ ರೈತರಿಗೆ ನಾವು ಗೊಬ್ಬರವನ್ನು ಇವರ ಬ್ರ್ಯಾಂಡ್ ಅಲ್ಲಿಂದನೇ ನಿಮಗೆ VRL ಅಥವಾ ನವಾತಾಗ ಬರುತ್ತೆ, ಅಲ್ಲಿಂದ ಇಲ್ಲಿ ನಾವು ನಮ್ಮ ಅಂದರೆ ಕೊಟೇಶನ್ ಮಾತ್ರ, ಬ್ಯಾಂಕ್ ಅಕೌಂಟ್ ಮಾತ್ರ ಡೀಟೇಲ್ಸ್ ನಮ್ಮದು ಅನ್ನೋ ರೀತಿ ಇಲ್ಲೇನು ಕೊಟೇಶನ್ ತೋರಿಸ್ತಾ ಇದ್ದೀನಿ ಆ ರೀತಿ ನಾವು ಕಳಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈ ಹಂತದಲ್ಲಿ ಆಗಲೇ ಹೇಳಿದಂತೆ ಕಮಿಷನ್ನ ನಾವು ಮೊದಲೇ ಕಟ್ ಮಾಡಿಬಿಟ್ಟು ನಾವು ಇವರಿಗೆ ಕೊಡುವಂತಹ ವ್ಯವಸ್ಥೆಯನ್ನು ಮಾಡಿಕೊಂಡ್ವಿ.
ಸೊ ಇಲ್ಲಿ ತನಕ ಇದ್ದಂತಹ ಒಂದು ಸ್ವಾತಂತ್ರ್ಯ ಹಣಕಾಸಿನ ವಿಚಾರದಲ್ಲಿ ವೈಟಲ್ ಪ್ಲಾಂಟ್ಸ್ನವರಿಗೆ, ಎಸ್ಪೆಷಲಿ VP Hegde ಅವರಿಗೆ, ಅದನ್ನು ನಾವು ತಡೆದಂತಾಯಿತು. ಅವರಿಗೀಗ ಇದನ್ನು ನಾವು ಮೊದಲಿಂದನೇ ಮಾಡ್ಕೊಂಬಂದಿದ್ದಿದ್ರೆ ಇವತ್ತು ನಾನು ನಿಮ್ಮ ಮುಂದೆ ಈ ವಿಡಿಯೋನೆಲ್ಲ ಮಾಡೋವಂಥ ಅವಶ್ಯಕತೆಯೇ ಇರಲಿಲ್ಲ, ಎಲ್ಲ ಸರಿ ಇರ್ತಾಯಿತ್ತು. ಆದರೆ ಮೊದಲಿಂದ ಮಾಡಲಿಲ್ಲ, ಮಧ್ಯದಲ್ಲಿ ಮಾಡಿದ್ವಿ. ಮಧ್ಯದಲ್ಲಿ ಮಾಡಿದ್ದಕ್ಕೆ ಇವತ್ತು ನಾವು ನಮ್ಮನ್ನು ಕಳ್ಳರು ಅಂತ ಬಿಂಬಿಸುವಂಥ ಒಂದು ಕತೆ ಇವರ ಮುಖಾಂತರ ನಡೀತಾ ಇದೆ. ಯಾವಾಗ ಇದು ಕಟ್ಟಾಗ್ಬಿಟ್ಟು ಅವರಿಗೆ ಹಣಕಾಸು, ಈ ಹಣಕಾಸಿನ ವಿಚಾರವಾಗಿ ನಾನಿಲ್ಲಿ ಸ್ಕ್ರೀನ್ಶಾಟ್ಗಳನ್ನ ತೋರಿಸ್ತೀನಿ, ಯಾವ್ದ್ಯಾವ ದುಡ್ಡು ಎಲ್ಲೆಲ್ಲಿ ಏನೇನು ಅಂತ ಬಿಟ್ಟು ಅದು ನಿಮ್ಮ ಅವಗಾಹನೆಗೆ ಬರಲಿ.